ಉತ್ತರಾಯಣ ಪುಣ್ಯಕಾಲದ ಮೊದಲ ಹಬ್ಬ ಮಕರ ಸಂಕ್ರಾಂತಿ. ಸೂರ್ಯನಾರಾಯಣನ ಆರಾಧನೆ ಮಾಡುವ ದಿನ ಇದಾಗಿದ್ದು, ಇದೇ ದಿನ ಸೂರ್ಯನು ಧನುರ್ರಾಶಿಯಿಂದ ಮಕರ ರಾಶಿಗೆ ಪ್ರವೇಶಿಸುತ್ತಾನೆ. ಸಂಕ್ರಾಂತಿ ಪದವನ್ನ ನಾವು ವಿಂಗಡಣೆ ಮಾಡಿದಾಗ ಅದು ಸಂ ಮತ್ತೆ ಕ್ರಾಂತಿ ಎಂಬ ಎರಡು ಪದಗಳಾಗಿ ವಿಂಗಡಣೆಯಾಗತ್ತೆ. ಸಂ ಎಂದರೆ ಸಂಪೂರ್ಣ, ಕ್ರಾಂತಿ ಎಂದರೆ ಪರಿವರ್ತನೆ. ಹಾಗಾಗಿ ಸಂಕ್ರಾಂತಿ ಎಂದರೆ ಸೂರ್ಯನ ಸಂಪೂರ್ಣ ಪರಿವರ್ತನೆ ಮಕರ ರಾಶಿಯ ಕಡೆಗೆ ಎಂದರ್ಥ. ಇನ್ನು ಶಾಸ್ತ್ರಗಳ ಪ್ರಕಾರ ಸೂರ್ಯನು ಮಕರ ರಾಶಿಯನ್ನು ಪ್ರವೇಶಿಸಿದ ತಕ್ಷಣ ಉತ್ತರಾಯಣ ಪುಣ್ಯಕಾಲದ ಆರಂಭ ಆಗತ್ತೆ. ಈ ಉತ್ತರಾಯಣಕ್ಕೆ ನಾವು ಯಾಕಿಷ್ಟು ಮಹತ್ವ ಕೊಡ್ತೀವಿ ಅನ್ನೋದಾದ್ರೆ, ಈ ದಿನದಿಂದ ಸೂರ್ಯನು ಉತ್ತರ ದಿಕ್ಕಿನ ಕಡೆಗೆ ಸಂಚಾರವನ್ನ ಆರಂಭಿಸುತ್ತಾನೆ. ಸೂರ್ಯನು ಕರ್ಕಾಟಕ ರಾಶಿಯನ್ನು ಪ್ರವೇಶಿಸಿದಾಗ ದಕ್ಷಿಣಾಯನ ಪ್ರಾರಂಭ ಆಗತ್ತೆ. ಅಂದ್ರೆ ಅದೇ ದಿನ ಸೂರ್ಯ ತನ್ನ ದಕ್ಷಿಣ ದಿಕ್ಕಿಗೆ ಸಂಚಾರವನ್ನ ಆರಂಭಿಸುತ್ತಾನೆ. ಅದೇ ರೀತಿಯಾಗಿ ಮಕರ ರಾಶಿಯನ್ನ ಪ್ರವೇಶಿಸಿದ ದಿನವನ್ನ ನಾವು ಉತ್ತರಾಯಣ ಅಂತ ಕರಿತೀವಿ. ಅಂದ್ರೆ ಉತ್ತರ ದಿಕ್ಕಿಗೆ ಸಂಚಾರವನ್ನ ಆರಂಭಿಸುವಂತಹ ದಿನ ಇದಾಗಿದೆ. ಇನ್ನು ಇದೇ ಉತ್ತರಾಯಣಕ್ಕಾಗಿ ಮಹಾಭಾರತದ ಭೀಷ್ಮ ಪಿತಾಮಹ ಕಾಯ್ತಾ ಇದ್ದು, ಬಾಣಗಳ ಮಂಚದ ಮೇಲೆ ಮಲಗಿ ಉತ್ತರಾಯಣ ಪ್ರಾರಂಭವಾದ ತಕ್ಷಣ ತಮ್ಮ ದೇಹತ್ಯಾಗವನ್ನ ಮಾಡಿದ್ರು ಅನ್ನೋದು ನಮ್ಗೆಲ್ಲರಿಗೂ ಗೊತ್ತಿರುವಂತಹ ಸಂಗತಿನೇ. ಇನ್ನು ಈ ವೈಕುಂಠ ಏಕಾದಶಿಯ ದಿನ ಸ್ವರ್ಗದ ಬಾಗಿಲು ತೆರೆಯುತ್ತೆ. ಹಾಗೆ ತೆರೆದ ಬಾಗಿಲು ದಕ್ಷಿಣಾಯನ ಆರಂಭವಾದಾಗ ಮುಚ್ಚುತ್ತದೆ ಅನ್ನುವಂಥ ಒಂದು ನಂಬಿಕೆಯನ್ನು ನಮ್ಮಲ್ಲಿಯೇ ಇದೆ. ಹಾಗಾಗಿಯೇ ಈ ಉತ್ತರಾಯಣ ಕಾಲವನ್ನ ನಾವು ಪುಣ್ಯಕಾಲ ಅಂತ ಹೇಳಿ ಕರಿತೀವಿ. ಇನ್ನು ಭಗವದ್ಗೀತೆಯಲ್ಲಿ ಕೃಷ್ಣನು ಬೋಧಿಸಿರುವಂತೆ ಈ ಉತ್ತರಾಯಣದಲ್ಲಿ ಆತ್ಮ, ಆತ್ಮ ಅಂತಂದ್ರೆ ದೇಹವನ್ನ ಬಿಟ್ಟು ಹೋಗಿರುವಂತಹ ಆತ್ಮ ತನ್ನ ಶುದ್ಧೀಕರಣ ಮತ್ತು ಮುಕ್ತಿಯ ಕಡೆಗೆ ಹೋಗುತ್ತೆ ಅಂತ ನಂಬಲಾಗತ್ತೆ. ಹಾಗಾಗಿಯೇ ಈ ಸಂಕ್ರಾಂತಿ ಹಬ್ಬದ ದಿನ ಗಂಗಾ ಸ್ನಾನವನ್ನ ಮಾಡಿ ತಿಲತರ್ಪಣಗಳನ್ನ ಕೊಟ್ಟು ಯಾರು ದಕ್ಷಿಣಾಯನದಲ್ಲಿ ತಮ್ಮ ದೇಹತ್ಯಾಗವನ್ನ ಮಾಡಿರ್ತಾರೆ ಅವರೆಲ್ಲರೂ ಸ್ವರ್ಗಸ್ಥರಾಗಲಿ ಅಂತ ಮಕ್ಕಳು ಬೇಡಿಕೊಳ್ಳುವಂತಹ ಒಂದು ಪ್ರತೀತಿನೂ ನಮ್ಮಲ್ಲಿ ಇದೆ. ಇನ್ನು ಜ್ಯೋತಿಷ್ ಶಾಸ್ತ್ರದ ಪ್ರಕಾರ ನಾವು ನೋಡೋದಾದ್ರೆ ಸೂರ್ಯನಾರಾಯಣ ತನ್ನ ಮಗನಾದ ಶನಿಯನ್ನ ಭೇಟಿ ಮಾಡ್ತಾನೆ ಈ ದಿನ ಅಂತ ಹೇಳ್ತಾರೆ. ಹೇಗೆ ಅಂತ ನಾವು ನೋಡೋದಾದ್ರೆ ಮಕರ ರಾಶಿಯ ಅಧಿಪತಿ ಸಾಕ್ಷಾತ್ ಶ್ರೀ ಶನಿದೇವನೇ ಆಗಿರೋದ್ರಿಂದ ಆ ದಿನ ಸೂರ್ಯ ಮಕರ ರಾಶಿಯನ್ನ ಪ್ರವೇಶಿಸೋದ್ರಿಂದ ಇಲ್ಲಿ ತಂದೆ ಮತ್ತೆ ಮಗನ ಒಂದು ಸಂಯೋಗ ಆಗತ್ತೆ ಅಂತ ಹೇಳ್ತಾರೆ. ಇನ್ನು ನಮ್ಗೆಲ್ಲರಿಗೂ ಗೊತ್ತಿರುವಂತ ಇನ್ನೊಂದು ಸಂಗತಿ ಅಂತಂದ್ರೆ ಸೂರ್ಯ ಮತ್ತೆ ಶನಿಯ ನಡುವೆ ಸಂಬಂಧಗಳು ಅಷ್ಟೇನು ಚೆನ್ನಾಗಿಲ್ಲ. ಅವರಿಬ್ಬರ ಮಧ್ಯೆ ಯಾವಾಗ್ಲೂ ಮತಭೇದ ಉಂಟಾಗ್ತಾನೆ ಇರುತ್ತೆ. ಆದರೆ ಈ ಮಕರ ಸಂಕ್ರಾಂತಿಯ ದಿನ ಅವರಿಬ್ರು ತಮ್ಮ ಹಳೆಯ ಕಹಿ ನೆನಪುಗಳನ್ನ ದೂರ ಮಾಡುತ್ತಾ ಒಂದು ಹೊಸ ಪ್ರಾರಂಭವನ್ನ ಮಾಡ್ತಾರೆ ಅನ್ನೋದು ಒಂದು ನಂಬಿಕೆ. ಹಾಗಾಗಿಯೇ ಯಾವುದೇ ತಂದೆ ಮಗ ತಮ್ಮ ಹಿಂದಿನ ಕಹಿಯ ನೆನಪುಗಳನ್ನ ಮರೆತು ಈ ಸಂಕ್ರಾಂತಿಯ ಹಬ್ಬದ ದಿನ ಎಳ್ಳು ಬೆಲ್ಲವನ್ನ ತಿನ್ನಿಸುತ್ತಾ ಒಂದಾದರೆ ಮನೆಯಲ್ಲಿ ಸುಖ, ಸಂತೋಷ ಮತ್ತು ನೆಮ್ಮದಿಯ ವಿಕಾಸ ಆಗತ್ತೆ. ಇನ್ನು ಋಗ್ವೇದ ಮತ್ತೆ ಆದಿತ್ಯ ಹೃದಯದ ಸ್ತೋತ್ರಗಳಲ್ಲಿ ಹೇಳಿರುವಂತೆ ಸೂರ್ಯನಾರಾಯಣನು ಕೇವಲ ಪ್ರಕಾಶವನ್ನ ಮಾತ್ರ ಕೊಡದೆ ಜೀವನದ ಸಮೃದ್ಧಿಯ ಮೂಲವೂ ಸಹ ಆಗಿದ್ದಾನೆ. ನಾವು ಪ್ರತಿದಿನ ತಿನ್ನುವಂತಹ ಅನ್ನ ನಮಗೆ ಸಿಗೋದು ಆ ಸೂರ್ಯನ ಊರ್ಜದಿಂದ. ಹಾಗಾಗಿ ನಮ್ಮ ಜೀವನದ ಸಮೃದ್ಧಿಗೂ ಸಹ ಸೂರ್ಯದೇವನು ಕಾರಣನಾಗಿದ್ದಾನೆ. ಹಾಗಾಗಿ ಸಂಕ್ರಾಂತಿಯ ದಿನ ನಾವು ಮುಂಜಾನೆ ಎದ್ದು ಅಭ್ಯಂಜನ ಮಾಡಿ ನಿತ್ಯ ಕರ್ಮಗಳನ್ನು ಅನುಸರಿಸಿ ಮನೆಯ ಮುಂದೆ ರಂಗಾನೀವಲಿ ಎಂದು ಸೂರ್ಯನನ್ನು ಒಲಿಸಿಕೊಳ್ಳಲು ಚಂದದ ರಂಗವಲ್ಲಿಯನ್ನು ಹಾಕಿ ಹುಗ್ಗಿಯನ್ನು ಮಾಡಿ ಸೂರ್ಯದೇವನಿಗೆ ನೈವೇದ್ಯ ಮತ್ತು ಅರ್ಘ್ಯವನ್ನು ನೀಡುತ್ತಾ ಇದೇ ದಿನ ನಾವು ಆದಿತ್ಯ ಹೃದಯ ಸ್ತೋತ್ರದ ಪಾರಾಯಣೆಯನ್ನ ಮಾಡಿದ್ರೆ ನಮ್ಮ ಎಲ್ಲಾ ಇಷ್ಟಾರ್ಥಗಳು ಸಹ ಸಿದ್ಧಿಯಾಗತ್ತೆ. ಇದಾದ ನಂತರ ನಮ್ಮ ನೆಂಟರು ಇಷ್ಟು ಎಲ್ಲರಿಗೂ ಸಹ ನಾವು ಎಳ್ಳು ಬೆಲ್ಲವನ್ನ ಕೊಡುತ್ತಾ ಎಲ್ಲರ ಜೀವನ ಸುಖ ಸಮೃದ್ಧಿಯಿಂದಿರಲಿ ಅಂತ ಹಾರೈಸುವಂತ ಹಬ್ಬವೇ ಈ ಸಂಕ್ರಾಂತಿ ಹಬ್ಬ. ಎಲ್ಲರಿಗೂ ಮಕರ ಸಂಕ್ರಾಂತಿಯ ಹಾರ್ದಿಕ ಶುಭಾಶಯಗಳು. ಎಳ್ಳು ಬೆಲ್ಲ ತಿನ್ನಿ, ಒಳ್ಳೆ ಮಾತನಾಡಿ. ಓಂ ಸ್ವಸ್ತಿ.